ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಸರ್ಕಾರಿ ಕೋಟಾದ ಬಿಎಡ್ ಸೀಟ್ಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಹತಾ ಪಟ್ಟಿ ಪ್ರಕಟಗೊಂಡಿದೆ. ಡಿಸೆಂಬರ್ 15ರಿಂದ 20ನೇ ತಾರೀಕಿನ ನಡುವೆ ನಡೆಯುವ ಈ ದಾಖಲಾತಿ ಪರಿಶೀಲನೆಯ ವೇಳೆಯಲ್ಲಿ ಕಡ್ಡಾಯವಾಗಿ ಅರ್ಹತಾ ಪಟ್ಟಿಯಲ್ಲಿರುವ ಅಭ್ಯರ್ಥಿಗಳು ಅನುಸರಿಸಬೇಕಾದ ಕೆಲವು ಸೂಚನೆಗಳನ್ನು, ಮಾಹಿತಿಗಳನ್ನು ಇಲಾಖೆ ಅಧಿಕೃತವಾಗಿ ಪ್ರಕಟಪಡಿಸಿದೆ. ಏನೇನು ಸೂಚನೆಗಳನ್ನು ಕೊಟ್ಟಿದೆ, ಈ 1:2 ಸೆಲೆಕ್ಷನ್ ಲಿಸ್ಟ್ ಅಥವಾ ಎಲಿಜಿಬಲ್ ಲಿಸ್ಟ್ ನಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಏನೇನು ಇನ್ಸ್ಟ್ರಕ್ಷನ್ಸ್ ಅನ್ನ ಫಾಲೋ ಮಾಡಬೇಕಾಗುತ್ತೆ ವೆರಿಫಿಕೇಶನ್ ಟೈಮ್ ನಲ್ಲಿ ಅನ್ನುವಂತಹ ಒಂದಿಷ್ಟು ವಿವರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಪ್ರಮುಖವಾದ ಸೂಚನೆಗಳು ಹೀಗಿದಾವೆ. ಮೊದಲನೇ ಸೂಚನೆಯನ್ನ ಏನ್ ಕೊಡ್ತಾ ಇದ್ದಾರೆ ಅಂತಂದ್ರೆ, ಸರ್ಕಾರಿ ಕೋಟಾದಡಿ ಒಟ್ಟು ಲಭ್ಯವಿರುವ ಸೀಟಿನ 1:2 ಅನುಪಾತದಲ್ಲಿ ಮೆರಿಟ್ ಕಮ್ ರೋಸ್ಟರ್ ಅನ್ವಯ ಅರ್ಹ ಅಭ್ಯರ್ಥಿಗಳ ಪರಿಶೀಲನಾ ಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಪ್ರಕಟಪಡಿಸಲಾಗಿದೆ. ನಿಮ್ಗಾಗಲೇ ಗೊತ್ತಿದೆ. ಮತ್ತೆ ಅದರಲ್ಲಿ ಹೆಸರಿರೋದಕ್ಕಾಗಿ ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೂ ಕೂಡ ಈಗ ಅಟೆಂಡ್ ಆಗೋದಕ್ಕೆ ಸಿದ್ಧರಾಗಿದ್ದೀರಿ. ಇನ್ನು 1:2 ಮೆರಿಟ್ ಕಮ್ ರೋಸ್ಟರ್ ಅನ್ವಯ ಪರಿಶೀಲನಾ ಪಟ್ಟಿಯಲ್ಲಿನ ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗಾಗಿ ಆಯ್ಕೆ ಮಾಡಿಕೊಂಡ ನೋಡಲ್ ಕೇಂದ್ರದಲ್ಲಿ ಮಾತ್ರ ಹಾಜರಾಗುವುದು. ಉದಾಹರಣೆಗೆ, ನೀವು ಗದಗ್ನಲ್ಲಿ ವಾಸ ಮಾಡ್ತೀರಿ, ಆದರೆ ಧಾರವಾಡ ಡಯಟ್ ಅನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ ಅಪ್ಲಿಕೇಶನ್ ಹಾಕುವಾಗ. ಗದಗ್ನಲ್ಲಿ ವಾಸ ಮಾಡ್ತೀರಿ, ಅಪ್ಲಿಕೇಶನ್ ಹಾಕುವಾಗ ಧಾರವಾಡ ಡಯಟ್ ಅನ್ನು ಆಯ್ಕೆ ಮಾಡಿಕೊಂಡಿದ್ರಿ. ಈಗ ನನಗೆ ಧಾರವಾಡ ಡಯಟ್ ಆಯ್ಕೆ ಮಾಡ್ಕೊಂಡಿದ್ದೀನಿ, ಆದ್ರೆ ಧಾರವಾಡ ಡಯಟಿಗೆ ಹೋಗೋಕ್ ಆಗ್ತಾ ಇಲ್ಲ, ನಾನು ಗದಗ್ನಲ್ಲೇ ವೆರಿಫಿಕೇಶನ್ ಮಾಡಿಸ್ಕೊಳ್ಬಹುದಾ? ನೋ. ನೀವು ಅಪ್ಲಿಕೇಶನ್ ಅಲ್ಲಿ ಯಾವ ಡಯಟ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತೀರಿ ಅದೇ ಡಯಟ್ಗೆ ಹೋಗಿ ನೀವು ವೆರಿಫಿಕೇಶನ್ ಅನ್ನ ಮಾಡಿಸ್ಕೊಳ್ಬೇಕು. ಧಾರವಾಡ ಡಯಟ್ ಹಾಕಿದ್ರೆ ಧಾರವಾಡದ್ದೇ, ಬೆಂಗಳೂರು ಹಾಕಿದ್ರೆ ಬೆಂಗಳೂರು ಡಯಟೆ, ಬೆಳಗಾವಿ ಹಾಕಿದ್ರೆ ಬೆಳಗಾವಿ ಡಯಟೆ. ನೀವು ಯಾವ ಡಯಟ್ ಅನ್ನ ಚೂಸ್ ಮಾಡ್ಕೊಂಡಿರಿ ಅದೇ ಡಯಟ್ ಅಥವಾ ಅದೇ ನೋಡಲ್ ಕೇಂದ್ರದಲ್ಲೇ ನೀವು ವೆರಿಫಿಕೇಶನ್ ಮಾಡಿಸ್ಕೊಳ್ಬೇಕು. ಇನ್ನು ಅಭ್ಯರ್ಥಿಗಳು ಪರಿಶೀಲನಾ ಪಟ್ಟಿಯಲ್ಲಿ ನಮೂದಿಸಿದ ದಿನಾಂಕ ಮತ್ತು ಪರಿಶೀಲನಾ ಕೇಂದ್ರ ರಂದು ಎಲ್ಲಾ ಪ್ರಮಾಣ ಪತ್ರಗಳ ಜೊತೆಗೆ ಕಡ್ಡಾಯವಾಗಿ ಹಾಜರಾಗಬೇಕು. ನಿಮಗೆ ಈ ಒಂದು ಎಲಿಜಿಬಲ್ ಲಿಸ್ಟ್ ನಲ್ಲಿ ನಿಮ್ಮ ಹೆಸರಿನ ಜೊತೆಗೆ ನಿಮಗೊಂದು ಡೇಟ್ ಅನ್ನ ಕೊಟ್ಟಿದ್ದಾರೆ, ನೀವು ಯಾವಾಗ ವೆರಿಫಿಕೇಶನ್ ಹೋಗಬೇಕು ಅಂತ, ಮತ್ತೆ ನೋಡಲ್ ಸೆಂಟರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅದೇ ನೋಡಲ್ ಸೆಂಟರ್ಗೆ ಅದೇ ದಿನಾಂಕ ತಂದ್ರೆ ನೀವು ಕಂಪಲ್ಸರಿ ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಜೊತೆಗೆ ಅಲ್ಲಿ ಹೋಗಬೇಕಾಗುತ್ತೆ. ಎಲ್ಲಾ ಮೂಲ ದಾಖಲೆಗಳ ಜೊತೆಗೆ ಒಂದು ಸೆಟ್ ಜೆರಾಕ್ಸ್ ಪ್ರತಿಯನ್ನ ಹಾಗೂ ಚೆಕ್ ಲಿಸ್ಟ್ ನ 2 ಜೆರಾಕ್ಸ್ ಪ್ರತಿಯನ್ನ ತಮ್ಮೊಂದಿಗೆ ತಗೊಂಡು ಹೋಗಬೇಕು. ಅನೆಕ್ಚರ್ 6 ನ 2 ಕಾಪಿಯನ್ನು ತಗೊಂಡು ಹೋಗಬೇಕು. ಅದನ್ನ ಆಲ್ರೆಡಿ ನಾನು ಟೆಲಿಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ನಾ ಮುಂಚೆಯಿಂದನೂ ಹೇಳ್ತಾ ಇದ್ದೆ ನಿಮಗೆ ಅನೆಕ್ಚರ್ 6 ತುಂಬಾ ಕಂಪಲ್ಸರಿ ಅಂತ. ಅನೆಕ್ಚರ್ 6 ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, 2 ಕಾಪಿ ತಗೊಳ್ಳಿ, ಮತ್ತೆ ಎಲ್ಲಾ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅನ್ನ 2 ಜೊತೆ ತಗೊಳ್ಳಿ. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅನ್ನ ಒಂದು ಸೆಟ್ ಅದರ ಜೆರಾಕ್ಸ್ ಅನ್ನ ಕೂಡ ನೀವು ತಗೊಂಡು ಹೋಗಬೇಕಾಗುತ್ತೆ. ಆಯಾ ಮೀಸಲಾತಿ ಗುಂಪಿನಲ್ಲಿ ಪ್ರಕಟಿತ ಅಭ್ಯರ್ಥಿಗಳ ಅಂಕಕ್ಕಿಂತ ಹೆಚ್ಚುವರಿ ಅಂಕಗಳನ್ನು ಹೊಂದಿದ್ದಲ್ಲಿ ಕೂಡಲೇ ಸಿಎಸ್ಸಿ ಅನ್ನು ಸಂಪರ್ಕಿಸುವುದು. ಕಚೇರಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ. ಒಂದ್ ವೇಳೆ ಏನಾದರೂ ನಿಮ್ದು ಅಂಕಗಳಲ್ಲಿ ಹೆಚ್ಚು ಕಡಿಮೆ ಆಗಿತ್ತು ಅಥವಾ ನಿಮ್ದು ಹೆಚ್ಚಿಗೆ ಪರ್ಸೆಂಟೇಜ್ ಇದ್ರೂ ಕೂಡ ನೀವು ಆಯ್ಕೆ ಆಗಿಲ್ಲ, ಏನಾದರೂ ಬದಲಾವಣೆಗಳು ಏರ್ಪಟ್ಟಿತ್ತು ಅಂತಂದ್ರೆ ನೀವು ನೇರವಾಗಿ ಸಿಎಸ್ಸಿ ಕಚೇರಿಯನ್ನು ಕೂಡ ಸಂಪರ್ಕಿಸಬಹುದು.
ತಿರಸ್ಕೃತ ಪಟ್ಟಿಯಲ್ಲಿನ ಅಭ್ಯರ್ಥಿಗಳು ತಮ್ಮ ಆಕ್ಷೇಪಣೆಗಳಿದ್ದಲ್ಲಿ ಮೂಲ ದಾಖಲೆಗಳ ಪರಿಶೀಲನೆಗಾಗಿ ನಿಗದಿಪಡಿಸಿದ ದಿನಾಂಕದೊಂದಿಗೆ ಅರ್ಜಿಯಲ್ಲಿ ಆಯ್ಕೆ ಮಾಡಿಕೊಂಡ ನೋಡಲ್ ಕೇಂದ್ರದಲ್ಲಿ ಸಲ್ಲಿಸಬೇಕು. ನಾ ಈಗಾಗಲೇ ಹೇಳಿದ್ದೀನಿ ನಿಮಗೆ, ನೀವೇನಾದ್ರೂ ಅಬ್ಜೆಕ್ಷನ್ ಅನ್ನ ಸಲ್ಲಿಸಬೇಕಿತ್ತು ಅಂದ್ರೆ ನೀವು ನಿಮ್ಮ ಡಯಟ್ ಅಥವಾ ಸಿಟಿಇ ಕೇಂದ್ರಗಳಲ್ಲಿ ನೇರವಾಗಿ ಸಲ್ಲಿಸಬೇಕು. ಅಲ್ಲಿನ ಅಬ್ಜೆಕ್ಷನ್ ಅನ್ನ, ಅಂದ್ರೆ ನಿಮ್ದು ಪರ್ಸೆಂಟೇಜ್ ಹೆಚ್ಚಿಗಿದ್ರು ಯಾಕೆ ರಿಜೆಕ್ಟ್ ಮಾಡಿದ್ದಾರೆ ಅಥವಾ ಎಲಿಜಿಬಲ್ ಲಿಸ್ಟ್ ಅಲ್ಲಿ ಯಾಕೆ ಹೆಸರಿಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನೀವು ಅಬ್ಜೆಕ್ಷನ್ ಕೂಡ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಮೂಲ ದಾಖಲೆಗಳ ಪರಿಶೀಲನೆಯ ನಂತರ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡ್ತಾರೆ. ಅಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ನಂತರ ಫಸ್ಟ್ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರೊವೈಡ್ ಮಾಡ್ತಾರೆ. ಆಮೇಲೆ ನೀವು ಕಾಲೇಜು ಸಹಿತ ಸೀಟು ಹಂಚಿಕೆಯನ್ನು ಮಾಡಿದ ನಂತರ ನೀವು ಕಾಲೇಜುಗಳಿಗೆ ಪ್ರವೇಶಾತಿಯನ್ನು ಪಡೆಯೋದಕ್ಕೂ ಕೂಡ ನಿಮ್ಗೆ ಅವಕಾಶ ಸಿಗ್ತದೆ. ಸೊ ನಿಮ್ಗೆ ಇನ್ನೂ ಏನಾದರೂ ಮಾಹಿತಿಗಳು ಬೇಕಾಗಿದ್ದು ಇದ್ರ ಬಗ್ಗೆ, ಯಾಕೆ ಈ ಒಂದು ಪದ್ಧತಿ ಬದಲಾವಣೆ ಆಗಿದೆ, ಎಲಿಜಿಬಲ್ ಲಿಸ್ಟ್ ಮತ್ತೊಂದು ಬಿಡ್ತಾರೆ ಏನು, ಯಾಕೆ ರಿಜೆಕ್ಟ್ ಮಾಡಿದ್ದಾರೆ, ಮತ್ತೆ ನಮ್ದು ಯಾವ್ದು ಲಿಸ್ಟ್ ನಲ್ಲಿ ಇಲ್ಲ 75 ಇದ್ರೂ ಕೂಡ ಮತ್ತೊಂದ್ಸಾರಿ ಅವಕಾಶ ಸಿಗ್ತದಾ ಏನು, ಈ ರೀತಿಯಾಗಿ ನಿಮ್ಗೆ ಏನಾದರೂ ಬೇರೆ ಬೇರೆ ಸಂದೇಹಗಳಿತ್ತು ಅಂದ್ರೆ ಅಥವಾ ಈ ಕುರಿತು ಏನಾದರೂ ನಿಮ್ಗೆ ಸ್ಪಷ್ಟತೆ ಬೇಕಾಗಿತ್ತು ಅಂದ್ರೆ ನೀವು ನೇರವಾಗಿ ಆಯಾ ಡಯಟ್ ಅಥವಾ ಸಿಟಿ ಕೇಂದ್ರಗಳನ್ನ ಸಂಪರ್ಕಿಸುವುದರ ಮೂಲಕ ಅಗತ್ಯ ಮಾಹಿತಿಯನ್ನು ಕೂಡ ಪಡಿಬಹುದು ಅಂತ ಈಗಾಗಲೇ ಸೂಚನೆಗಳಲ್ಲಿ ಕೊಟ್ಟಿದೆ. ಹಾಗೆ ಯಾರು ಎಲಿಜಿಬಲ್ ಲಿಸ್ಟ್ ಅಲ್ಲಿ ಇದ್ದೀರಿ, ಡಾಕ್ಯುಮೆಂಟ್ಸ್ ಏನೇನ್ ಬೇಕಾಗುತ್ತೆ, ಅನೆಕ್ಜರ್ 6 ಇರಬಹುದು, ಆಮೇಲೆ ಈ ಎಲ್ಲ ಡಯಟ್ಗಳ ಅಡ್ರೆಸ್ ಇರಬಹುದು, ದೂರವಾಣಿ ಸಂಖ್ಯೆಗಳಿರಬಹುದು, ಆಮೇಲೆ ಬೇಕಾಗುವ ದಾಖಲೆಗಳು, ಪ್ರಮುಖ ಸೂಚನೆಗಳು, ನಾವು ಮಾಡುವ ಸಾಮಾನ್ಯ ತಪ್ಪುಗಳಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿವರಗಳು, ಆ ಎಲ್ಲ ವಿವರಗಳನ್ನ ಆದಷ್ಟು ಬೇಗ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ ಜೊತೆಗೆ ಹಂಚಿಕೊಳ್ಳುವಂತಹ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಈ ಸೂಚನೆಗಳನ್ನ ಕಡ್ಡಾಯವಾಗಿ ನೀವು ಫಾಲೋ ಅಪ್ ಮಾಡಿದ್ರೆ ಮಾತ್ರ ನಿಮ್ಮ ದಾಖಲಾತಿ ಪರಿಶೀಲನೆ ಯಶಸ್ವಿಯಾಗಿ ಆಗತ್ತೆ. ಹಾಗಾಗಿ ಇಲಾಖೆ ನೀಡಿರುವ ಎಲ್ಲಾ ಸೂಚನೆಗಳನ್ನ ಗಮನದಲ್ಲಿಟ್ಕೊಂಡೆ ನೀವು ವೆರಿಫಿಕೇಶನ್ ಅಟೆಂಡ್ ಮಾಡಿ ಅಂತ ಹೇಳ್ತಾ ಈ ಎಲ್ಲ ಸೂಚನೆಗಳನ್ನ ಮತ್ತೊಂದ್ಸಲ ಓದ್ಕೊಳ್ಳಿ. ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.